ಕನಿಷ್ಠ ಒಂದು 100ರಿಂದ 120 ಮುಖಂಡರುಗಳು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಾವು ಬಂದು ಚಿಕ್ಕೋಡಿ ಏನು ನೂತನ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರಿಗೆ ನಾವು ನಮ್ಮೆಲ್ಲರ ಒಂದು ವಿಶ್ವಾಸವನ್ನು ತೋರಿಸಲಿಕ್ಕೆ ಬಂದು ಅವರಿಗೆ ಭಗವಂತ ಇನ್ನೂ ಹೆಚ್ಚು 100 ವರ್ಷ ಆಯುಸ್ಕೊಡಲಿ. ನಮ್ಮ ಒಂದು ಜಾರಕಿಹೊಳಿ ಅವರ ಕುಟುಂಬದಿಂದ ಮೊದಲ ಬಾರಿಗೆ ಈ ದೇಶವನ್ನು ಆಳ್ತಕ್ಕಂಥ ಮೇಡಮ್ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಒಂದು ಕಮಿಟಿ ವತಿಯಿಂದ ನಮ್ಮ ಸ್ಟೇಟ್ ಜನರಲ್ ಸೆಕ್ರೆಟರಿ ಅಂತ ರಮೇಶ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಮುಖಂಡರುಗಳು ಬಂದು ಇವತ್ತು ನಮ್ಮ ಜಿಲ್ಲಾ ಜನರಲ್ ಸೆಕ್ರೆಟರಿಗಳು ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲ ಮುಖಂಡರುಗಳು, ಇಲ್ಲೆಲ್ಲ ಜನಪ್ರತಿನಿಧಿಗಳು, ನಮ್ಮ ಮುಖ್ಯ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಮತ್ತು ರಾಜ್ಯ ಮಟ್ಟದ ಎಲ್ಲ ಮುಖಂಡರುಗಳು ಬಂದು ನಾವು ಮೇಡಮ್ ಅವರಿಗೆ ಸನ್ಮಾನಿಸಿದ್ದೀವಿ. ನಮ್ಗೆ ಭಾಳ ಸಂತೋಷ ಇದೆ. ಇವತ್ತು ಜನತೆ ಚಿಕ್ಕೋಡಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪ್ರಿಯಾಂಕಾ ಮೇಡಮ್ ಅವರನ್ನು ಆಯ್ಕೆ ಮಾಡಿರೋದು ನಮಗೆಲ್ಲ ಅತೀವ ಸಂತೋಷ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅತೀವ ಸಂತೋಷ ಆಗಿದೆ. ಅದರಿಂದ ಅವರು ಇನ್ನೂ ಉತ್ತಮವಾದಂಥ ಉಜ್ವಲ ಅವ್ರ ಭವಿಷ್ಯ ಆಗಲಿ, ಅವರು ಜನತೆಯ ಸೇವೆಯನ್ನು ಅವರ ತಂದೆಯ ರೀತಿಯಲ್ಲಿ ಅವ್ರ ತಂದೆಯ ಹೆಸರನ್ನು ಉಳಿಸ್ತಾರೆ 100ಕ್ಕೆ 100. ಅವ್ರ ತಂದೆ ರೀತಿಯಲ್ಲಿ ಜನಸೇವೆ ಮಾಡಲಿ ಅಂತೇಳಿ ನಮ್ಮ ಆಶಾಭಾವನೆ ವ್ಯಕ್ತಪಡಿಸ್ತಾರೆ.